ನಿಮಗೇನಾದರೂ ಹೇರ್ ಫಾಲ್ ಆಗ್ತಾ ಇದೆಯಾ? ಕೂದಲು ತುಂಬ ಚೆನ್ನಾಗಿ ಬೆಳಿಬೇಕಾ? ಮನೆಯಲ್ಲೇ ಕೊಬ್ಬರಿ ಎಣ್ಣೆಯನ್ನು ಈ ರೀತಿ ಕಾಯಿಸ್ಕೊಳ್ಳಿ. ಕೂದಲು ತುಂಬ ಚೆನ್ನಾಗಿ ಉದರದೆ ತುಂಬ ಚೆನ್ನಾಗಿ ಬೆಳೆಯುತ್ತೆ. ಬನ್ನಿ ನೋಡ್ಕೊಂಬರೋಣ. ನಾನಿಲ್ಲಿ ಒಂದು ಒಳ್ಳೆ ಬ್ರ್ಯಾಂಡ್ದು ಕೊಬ್ಬರಿ ಎಣ್ಣೆ ತೊಗೊಳ್ಳಿ, ತಲೆಗೆ ಹಾಕುವಂಥದ್ದು. ಅರ್ಧ ಕೆಜಿ ತೊಗೊಂಡಿದ್ದೀನಿ. ಇದಕ್ಕೆ 3 ಥರದ ದಾಸವಾಳದ ಎಲೆ ಮತ್ತು ಸಣ್ಣ ಸಣ್ಣ ಹೂವನ್ನು ತೊಗೊಂಡಿದ್ದೀನಿ. ಹಾಗೆ ಈರುಳ್ಳಿ ಬೇಕಾಗುತ್ತೆ, ಕರಿಬೇವಿನ ಸೊಪ್ಪು ಒಂದು ಹಿಡಿಯಷ್ಟು, ನೆಲ್ಲಿಕಾಯಿ ಒಂದು 3 ಜಜ್ಜಿದ್ದು ತೊಗೊಂಡಿದ್ದೀನಿ, ಮೆಂತ್ಯಕಾಳು ತೊಗೊಂಡಿದ್ದೀನಿ. ಬನ್ನಿ ಇವಾಗ ಮಾಡುವ ವಿಧಾನ ನೋಡೋಣ. ಈರುಳ್ಳಿಯನ್ನು ತರಿತರಿಯಾಗಿ ಈ ರೀತಿ ಜಜ್ಕೋಬೇಕು. ಪೇಸ್ಟ್ ರೀತಿ ಯಾವುದು ಮಾಡೋದು ಬೇಡ, ಸ್ವಲ್ಪ ಅದು ಈ ರೀತಿ ಪುಡಿಯಾದರೆ ಸಾಕಾಗುತ್ತೆ. ಎಲ್ಲದನ್ನು ಈ ರೀತಿ ಪ್ಲೇಟಿಗೆ ತೆಗೆದು ಇಟ್ಕೊಳ್ಳೋಣ. ಈ ರೀತಿ ಎಣ್ಣೆ ತಯಾರಿಸ್ಕೊಳ್ಳೋದ್ರಿಂದ ಕರಿಬೇವು ಸೊಪ್ಪಾಗಿರ್ಬೋದು, ಈರುಳ್ಳಿ, ನೆಲ್ಲಿಕಾಯಿ, ದಾಸವಾಳದ ಹೂವು ಮತ್ತು ಎಲೆ ಕೂದಲ ಆರೈಕೆಗೆ ತುಂಬಾ ಒಳ್ಳೆಯದು. ಹಾಗಾಗಿ ನೆಲ್ಲಿಕಾಯನ್ನು 3 ನೆಲ್ಲಿಕಾಯನ್ನು ನೋಡಿ ತೊಗೊಂಡು ಇದನ್ನು ಕೂಡ ಈ ರೀತಿ ತರಿತರಿಯಾದ ಪುಡಿ ರೆಡಿ ಮಾಡಿಕೊಂಡು ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಮೆಂತ್ಯಕಾಳು ಕೂಡ ಅಷ್ಟೇ ತುಂಬ ಶೈನಿಂಗ್ ಆಗುತ್ತೆ. ಕೂದಲೇನಾದರೂ ಸ್ವಲ್ಪ ಕೆಂಪು ಕಲರ್ ಕೂದಲು ಬಂತು ಅಂದರೆ ಕಪ್ಪು ಕಲರ್ಗೆ ತರುತ್ತೆ ಈ ಮೆಂತ್ಯಕಾಳು. ಇದನ್ನು ತರಿತರಿಯಾಗಿ ಪುಡಿ ಮಾಡಿ ಒಂದು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಇದನ್ನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಲೆ ಮತ್ತು ಎಲೆನ ಈ ರೀತಿ ನೋಡಿ, ಈ ರೀತಿ ಸಣ್ಣ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ ಕೈಯಲ್ಲೇ. ಹೂವನ್ನು ಕೂಡ ಈ ರೀತಿ ಮುರಿದು ಹಾಕ್ಕೊಂಡ್ರೆ ಅದರ ಅಂಶ ಎಣ್ಣೆಯಲ್ಲಿ ಬಿಟ್ಟರೆ ಸಾಕಾಗುತ್ತೆ. ಈ ರೀತಿ ಮಾಡೋದ್ರಿಂದ ಈ ಒಂದು ವಾತಾವರಣಕ್ಕೆ ಇಂಥ ಒಂದು ಒಳ್ಳೆಯ ಎಣ್ಣೆಯನ್ನು ನಾವು ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡ್ರೆ, ಹಚ್ತಾ ಇದ್ದರೆ ಕೂದಲು ಉದುರುವ ಸಮಸ್ಯೆ ನಿಮಗೆ ಕಡಿಮೆ ಆಗುತ್ತೆ. ಈಗ ನೋಡಿ, ಎಲ್ಲ ಒಂದು ಎಲೆಗಳನ್ನು ಹಾಗೆ ಹೂವುಗಳನ್ನು, ಕರಿಬೇವು ಸೊಪ್ಪನ್ನು ಈ ರೀತಿ ನಾನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಇದನ್ನು ಕಾಯಿಸೋಕ್ಕೆ ಕಬ್ಬಿಣದ ಕಡಾಯಿ ಚೆನ್ನಾಗಿರುತ್ತೆ. ಆದಷ್ಟು ದಪ್ಪ ತೆಳ್ಳದ ಕಡಾಯಿನ ತೊಗೊಂಡ್ರೆ ಕಾಯಿಸೋಕ್ಕೆ ಚೆನ್ನಾಗಿರುತ್ತೆ. ಇದನ್ನು ಚೆನ್ನಾಗಿ ಒರೆಸ್ಕೊಂಬಿಡಿ. ನಾನು ಈ ಕೊಕೊನಟ್ ಆಯಿಲನ್ನು ತೊಗೊಂಡಿದ್ದೀನಿ. ಇದು ತುಂಬ ಚೆನ್ನಾಗಿದೆ. ಸ್ವರ್ಣಮ್ ಅಂತ ಒಂದು ಕೊಕೊನಟ್ ಆಯಿಲ್ ಬರುತ್ತೆ. ಅರ್ಧ ಕೆಜಿ ಪ್ಯಾಕೆಟ್ ತೊಗೊಂಡಿದ್ದೀನಿ. ಇದು ಅಡುಗೆ ಎಣ್ಣೆ ಸಪ್ರೇಟ್ ಬರುತ್ತೆ ಮತ್ತು ತಲೆ ಕೂದಲಿಗೆ ಹಾಕುವುದು ಸಪ್ರೇಟ್ ಬರುತ್ತೆ. ನಾವೇನಾದರೂ ಕಾಯಿಸ್ಬೇಕು ಅಂದಾಗ ಇದೇ ಪ್ಯಾಕೆಟನ್ನು ತರ್ತೀವಿ. ಇದು ತುಂಬ ಚೆನ್ನಾಗಿ ಬರುತ್ತೆ. ನಿಮಗೆ ಯಾವ ಬ್ರ್ಯಾಂಡ್ ಬೇಕೋ ಒಳ್ಳೆ ಬ್ರ್ಯಾಂಡ್ ಆಗಿರಬೇಕು, ತೊಗೊಂಡು ಬಂದು ಕಾಯಿಸ್ಬೋದು. ಈಗ ನಾನು ಅರ್ಧ ಪ್ಯಾಕೆಟ್ ಕೊಬ್ಬರಿ ಎಣ್ಣೆಯನ್ನು ಹಾಕಿ ಕಟ್ ಮಾಡಿಕೊಂಡಿರುವ ಈ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಒಂದು ರೌಂಡ್ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ಇದಕ್ಕೆ ಅಲೋವೆರಾ ಇತ್ತು ಅಂದರೆ ಫ್ರೆಶ್ ಆಗಿರುವ ಅಲೋವೆರಾ ಹಾಕಿ, ಅದಿಲ್ಲ ಅಂದರೆ ಜೆಲ್ಲನ್ನು ಹಾಕ್ಬೋದು. ಅಲೋವೆರಾ ಜೆಲ್ಲನ್ನು ಹಾಕಿದ್ದೀನಿ ಒಂದು ಚಮಚದಷ್ಟು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಡಿ.
ಇದನ್ನು ರೆಡಿ ಮಾಡಿಟ್ಕೊಂಡ್ರೆ ಒಂದು 6 ತಿಂಗಳು ಬರುತ್ತೆ. ಕೂದಲು ಈ ಒಂದು ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆ ಮಾಡುತ್ತೆ ಮೆಂತೆ ಎಲ್ಲ ಹಾಕಿರೋದ್ರಿಂದ. ಈಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಎಣ್ಣೆಯನ್ನು ಕಾಯಿಸಬೇಕು. ಎಲ್ಲಿವರೆಗೂ ಕಾಯಿಸ್ಬೇಕಂದ್ರೆ ಈ ಹೂವು, ಎಲೆ ಆಗಿರ್ಬೋದು, ಈರುಳ್ಳಿ ಎಲ್ಲ ಒಂದು ಸ್ವಲ್ಪ ಬ್ರೌನ್ ಕಲರ್ ಬರಬೇಕು. ಅಲ್ಲಿವರೆಗೂ ಇದನ್ನು ಚೆನ್ನಾಗಿ ಮೀಡಿಯಮ್ ಫ್ಲೇಮಲ್ಲಿಟ್ಟು ಕಾಯಿಸ್ಕೊಳ್ಬೇಕು. ಜಾಸ್ತಿ ಅದು ಕರಕಲಾಗಬಾರ್ದು, ನೋಡಿಕೊಂಡು ನಾವು ಕಾಯಿಸ್ಕೊಳ್ಬೇಕಾಗತ್ತೆ. ಈ ಎಣ್ಣೆ ಕಲರು ಸ್ವಲ್ಪ ಗ್ರೀನ್ ಕಲರಿಗೆ ಬರುತ್ತೆ, ಅಲ್ಲಿವರೆಗೂ ಕಾಯಿಸ್ಕೊಳ್ಬೇಕಾಗತ್ತೆ. ಕೆಲವರು ಮೆಹಂದಿ ಸೊಪ್ಪನ್ನು ಕೂಡ ಹಾಕ್ತಾರೆ. ನಾನಿಲ್ಲಿ ಮೆಹಂದಿ ಸೊಪ್ಪನ್ನು ಬಳಸಿಲ್ಲ. ಯಾಕಂದರೆ ನಾವು ತಲೆಗೆ ಹಚ್ಕೊಳ್ಳುವಾಗ ಸಾಮಾನ್ಯವಾಗಿ ಎಲ್ಲರೂ ಕಪ್ಪು ಕೂದಲಿರಬೇಕು ಅಂದ್ಕೊತಾರೆ. ಈ ಮೆಹಂದಿ ಸೊಪ್ಪು ಹಾಕ್ಕೊಂಡ್ರೆ ಕೆಂಪಾಗ್ಬಿಡುತ್ತೆ ಕೂದಲುಗಳೆಲ್ಲ. ಹಾಗಾಗಿ ಮೆಹಂದಿ ಸೊಪ್ಪನ್ನು ಬಳಸಿಲ್ಲ. ಈಗ ನೋಡಿ ಈ ರೀತಿ ಚೆನ್ನಾಗಿ ಕುದೀತಾ ಇದೆ. ಈ ಸೌಟಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಹಾಕಿರುವ ನೆಲ್ಲಿಕಾಯಿ ಎಲ್ಲ ಚೆನ್ನಾಗಿ ಅಲ್ಲೇ ಎಣ್ಣೆಯಲ್ಲಿ ಪೇಸ್ಟ್ ಥರ ಆಗಬೇಕು, ಅದರ ಅಂಶ ಎಲ್ಲ ಚೆನ್ನಾಗಿ ಬಿಟ್ಕೊಳ್ಬೇಕು. ಇವಾಗ ನೋಡಿ ಒಂದು 3/4% ಅಷ್ಟು ಆಗಿದೆ. ಇನ್ನೂ ಸ್ವಲ್ಪ ಹೊತ್ತು ವೇಟ್ ಮಾಡಬೇಕು. ನೋಡಿ ಈಗಂತೂ ಕರೆಕ್ಟಾಗಿ ರೆಡಿಯಾಗಿದೆ, ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಈಗ ಇದನ್ನು ಸ್ಟೌರಿಯನ್ನು ಆಫ್ ಮಾಡಿ ಕೆಳಗಡೆ ಇಳ್ಕೊಳ್ಳೋಣ. ಇವಾಗ ಇದು ರೆಡಿ ಇದೆ ನೋಡಿ. ಇದು ತುಂಬ ಬಿಸಿ ಇರುತ್ತೆ, ಸ್ವಲ್ಪ ಹೊತ್ತು ವೇಟ್ ಮಾಡಿ ಇದನ್ನು ಫಿಲ್ಟ್ರ್ ಮಾಡ್ಕೊಂಬಿಡೋಣ. ಈಗ ನೋಡಿ ನಾನು ಒಂದು ಫಿಲ್ಟ್ರ್ ಮಾಡೋದು ತೊಗೊಂಡಿದ್ದೀನಿ. ಇದರಲ್ಲಿ ಬಿಸಿ ಬಿಸಿ ಇದೆ ಸ್ವಲ್ಪ. ಈಗ ನಾನು ಇದನ್ನು ಫಿಲ್ಟ್ರ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಗ್ಗಿಸ್ಕೊಳ್ಬೇಕು. ಈ ಎಲೆ ಮತ್ತು ಹೂವು, ಈ ಒಂದು ಬೇಯಿಸಿರುವ ಒಂದು ಪದಾರ್ಥ ಅದು ಕೂಡ ವೇಸ್ಟ್ ಆಗೋದಿಲ್ಲ. ಯಾವಾಗಾದರೂ ಮಕ್ಕಳಿಗೆ ಎಣ್ಣೆ ಮಸಾಜ್ ಮಾಡಬೇಕಂದಾಗ ನೀವು ಬಳಸ್ಕೋಬೋದು. ಮತ್ತು ತಲೆಗೆ ನೀವು ತಲೆ ಸ್ನಾನ ಮಾಡೋದಕ್ಕಿಂತ ಮೊದಲು ಚೆನ್ನಾಗಿ ಪುಡಿ ಮಾಡಿ ತಲೆಗೆಲ್ಲ ನೀವು ಹಚ್ಕೊಳ್ಬೋದು. ಅದು ಕೂಡ ತುಂಬಾ ಒಳ್ಳೆಯದು. ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಬೋದು. ಈಗ ನೋಡಿ ಎಣ್ಣೆ ಸ್ವಲ್ಪ ತಣ್ಣಗಾಗಿದೆ. ನೀವು ಬಾಟಲ್ ಅಥವಾ ಒಂದು ಗಾಜಿನ ಕಂಟೈನರ್ನಲ್ಲಿ ಹಾಕಿ ಈ ಎಣ್ಣೆಯನ್ನು ಎತ್ತಿಟ್ಕೊಳ್ಬೋದು. ಈಗ ನೋಡಿ ಇದನ್ನು ಕೂಡ ಒಂದು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಕೊಳ್ಳಿ. ಇದು ಕೂಡ ವೇಸ್ಟ್ ಆಗೋದಿಲ್ಲ. ಹಾಕಿರುವ ಮೆಂತ್ಯ ಮತ್ತು ದಾಸವಾಳ, ನೆಲ್ಲಿಕಾಯಿದ್ದು ಅದರ ಒಂದು ಸಿಪ್ಪೆ ಎಲ್ಲ ಇದೆ. ಮತ್ತು ಮಸಾಜ್ ಮಾಡೋಕ್ಕಾದರೂ ಇದನ್ನು ಪುಡಿ ಮಾಡಿ ಮಸಾಜ್ ಮಾಡ್ಕೊಳ್ಬೋದು ಮಕ್ಕಳಿಗೆ ಸ್ನಾನ ಮಾಡುವಾಗ ತುಂಬಾ ಒಳ್ಳೆಯದು. ಹಾಕಿರುವ ಪದಾರ್ಥ ತುಂಬ ಒಳ್ಳೆಯದಾಗಿರುತ್ತೆ. ಹಾಗಾಗಿ ಈ ಎಣ್ಣೆ ನೋಡಿ ಇವಾಗ ಪ್ಯೂರ್ ಆಗಿರುವ ಮನೆಯಲ್ಲೇ ಕಾಯಿಸಿರುವ ಎಣ್ಣೆ ರೆಡಿಯಾಯಿತು. ನೀವು ಕೂಡ 6 ತಿಂಗಳಾಗುವಷ್ಟು ಎಣ್ಣೆಯನ್ನು ಮನೆಯಲ್ಲಿ ಸ್ಟೋರ್ ಮಾಡಿಟ್ಕೊಳ್ಳಿ. ಕೂದಲ ಆರೈಕೆಗೆ ಈ ಎಣ್ಣೆ ತುಂಬಾ ಒಳ್ಳೆಯದು. ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಯೂಸ್ ಆಗ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಫೇಸ್ಬುಕ್ ಪೇಜ್ ಹಾಗೆ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾಳೆಯ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿಯವರೆಗೂ ಧನ್ಯವಾದಗಳು.